ಒಂದೇ ಸಂಘ, ನಮ್ಮದು ಹತ್ತು ಸಂಘ ಇಲ್ಲ, ಹತ್ತು ಪೀಠ ಇಲ್ಲ. ಹತ್ತು ವರ್ಷ ಸಂಘಕ್ಕೆ ಅಧ್ಯಕ್ಷ ಆಗಿದ್ದೆ. ಈಗ ನಾನು ಆಜೀವನ ಪೀಠದ ಧರ್ಮದರ್ಶಿ. ಧರ್ಮದರ್ಶಿ ಅಂತ ಗೊತ್ತಲ್ಲ ಏನು? ಧರ್ಮದರ್ಶಿ ಅಂದ್ರೆ ಟ್ರಸ್ಟಿ. ಇಡೀ ರಾಜ್ಯದಲ್ಲಿ ಇಪ್ಪತ್ತೊಂದು ಜನ ಸದಸ್ಯರಿದ್ದೀವಿ. ಇಪ್ಪತ್ತೊಂದು ಜನರಲ್ಲಿ ನಾನು ಒಬ್ಬನು. ಒಂದು ನಿಮ್ಗೆ ಗೊತ್ತಿರಲಿ, ಬಿಜೆಪಿ ನಾನು ಒಬ್ಬನೇ ಸದ ಇದು ಟ್ರಸ್ಟಿ, ಬೇರೆ ಯಾರೂ ಇಲ್ಲ. ಹಂಗಾಗಿ ನನ್ನ ಜವಾಬ್ದಾರಿ ಇದೆ. ಇಲ್ಲಿ ಪಾರ್ಟಿನಲ್ಲೂ ಜವಾಬ್ದಾರಿ ಇದೆ, ಸಮಾಜದಲ್ಲೂ ಜವಾಬ್ದಾರಿ ಇದೆ, ಮಠದಲ್ಲೂ ಜವಾಬ್ದಾರಿ ಇದೆ, ಸಂಘದಲ್ಲೂ ಜವಾಬ್ದಾರಿ ಇದೆ. ಬಹಳ ಜವಾಬ್ದಾರಿಯಿಂದ ನಾನು ಈ ಮಾತು ಹೇಳ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಸಮಾಜದ ಸರ್ವತೋಮುಖ ಅಭಿವೃದ್ಧಿ ಆಗಬೇಕು ಅಂದ್ರೆ ನಮ್ದೇನಿದೆ ಗೊಂಡ ಮತ್ತು ಕುರುಬ ಅಂತ ಏನು ಪರ್ಯಾಯ ಪದ ಪೆಂಡಿಂಗ್ ಇದೆ ದೆಹಲಿನಲ್ಲಿ, ಅದನ್ನು ನಾವು ಸಾಲ್ವ್ ಮಾಡ್ಕೋಬೇಕು. ಅದನ್ನು ಸಾಲ್ವ್ ಮಾಡ್ಕೋಬೇಕಂದ್ರೆ ನಮ್ಮ ಪ್ರತಿನಿಧಿ ಇಲ್ಲಿ ಬಿಜೆಪಿ ಇರಬೇಕು. ಅಂದ್ರೆ ಮಾತ್ರ ನಮ್ಮ ಕೆಲಸ ಆಗ್ತಂದ್ರೆ ಆಗಲ್ಲ. ಮತ್ತು ನಮ್ಮ ಈ ಎಸ್ ಸಿ ಎಸ್ ಟಿ ಸರ್ಟಿಫಿಕೇಟ್ಗೆ ನಿಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ವಿಶೇಷವಾಗಿ ನಮ್ಗೆ ಯಾರು ದುಶ ಏನಂತ ದುರ್ವಾಸ ಮುನಿ ಅಂತಾರ, ದುರ್ವಾಸ ಮುನಿ, ಆ ದುರ್ವಾಸ ಮುನಿ ಎಂದು ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು. ಹಂಗಾಗಿ ಹಾ ಗೊತ್ತಿದೆಯಲ್ಲ, ಹಂಗಾಗಿ ಯಾವ ಕಾರಣಕ್ಕೂ ಆ ಮನುಷ್ಯನ ನಾವು ಸಪೋರ್ಟ್ ಮಾಡೋ ಪ್ರಶ್ನೆ ಒಂದು ಆಗ್ಬಾರ್ದು, ಮಾಡಬಾರ್ದು. ಹಂಗಾಗಿ ನೀವೆಲ್ಲರೂ ಈ ಚುನಾವಣೆ ನಿಮ್ಗಿರೋದು ಒಂದು ಎಂಟು ಒಂದು ಒಂದು ಹತ್ತು ದಿನ ಕೆಲಸ ಇರುತ್ತೆ. ದಯವಿಟ್ಟು ನಿಮ್ ನಿಮ್ ಕೆಲಸಗಳನ್ನ ಸ್ವಲ್ಪ ಬದಿಗೆ ಒಂದೊಂದು ತಾಲೂಕಿಗೆ ಒಂದೊಂದು ಗಾಡಿ ಮಾಡ್ಬೇಕು. ಸದ್ಯಕ್ಕೆ ನನ್ನ ಇಚ್ಛೆ ಇದೆ, ನೀವೆಲ್ಲರೂ ಓಡಾಡಿ ಜನಗಳನ್ನು ಕನ್ವಿನ್ಸ್ ಮಾಡಿ ವಿಷಯನ ತಿಳಿಸ್ರಿ. ಇದು ನಮ್ಮ ಮನೆ ಕೆಲಸ, ಮತ್ತೆ ಬೇರೆ ಏನಿದಲ್ಲ. ನಾನು ಹೇಳಿದ್ರೆ ತಪ್ಪಿದ್ವಾಗ ನೀವು ಕೇಳಿ, ನಾನು ಒಂದು ಪ್ರಾಮಾಣಿಕ ಉತ್ತರ ಅಂತ ನಾನು ನಾನು ಹೇಳಿದ ವಿಷಯದಲ್ಲಿ ಒಂದು ಪರ್ಸೆಂಟ್ ಕೂಡ ನಾನೇನಾದ್ರೂ ಕಪ್ಪು ಕಲ್ಪಿತ ಹೇಳ್ತಾ ಇದ್ದೀನಿ ಅಥವಾ ಒಂದು ಪರ್ಸೆಂಟ್ ಕೂಡ ನಾನು ತಪ್ಪು ಹೇಳ್ತಾ ಇದ್ದೀನಿ ಅಂದ್ರೆ ನಾ ಎಲ್ಲಿ ಯಾವ ಬೀದಿದ ಬಂದು ಕ್ಷಮೆ ಕೇಳೋದು ಕೇಳಕ್ಕೆ ಇದ್ದೀನಿ. ನಾವು ಕರ್ನಾಟಕ ನಾನು ಸುಳ್ಳು ಹೇಳಿದೆ ಅಂತ ಯಾರು ರುಜುವಾತು ಮಾಡಿದ್ರೆ ನಾನು ರಾಜಕೀಯದಿಂದ ನಿವೃತ್ತಿ ಹೊಂದ್ತೀನಿ. ನನಗೇನು.